ನಮಸ್ಕಾರ, ನ್ಯೂಸ್ ಬ್ಲಾಸ್ಟ್ಗೆ ಸ್ವಾಗತ. ನಾನು ಸಂತೋಷ್ ಕಶ್ಯಪ್. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ರಾಜ್ಯದಲ್ಲಿ ಮುಂದುವರೆದ ಮುಂಗಾರು ಅಬ್ಬರ. ಭಾರೀ ಮಳೆ ಹಿನ್ನೆಲೆ 4 ಜಿಲ್ಲೆಗಳಲ್ಲಿ ಶಾಲಾ ಕಾಲೇಜಿಗೆ ರಜೆ. ಗುಡ್ಡ ಕುಸಿತ, ಮನೆಗಳು ಜಲಾವೃತ, ಆತಂಕದಲ್ಲಿ ಜನ. 4 ದಿನದಿಂದ ಆಸ್ಪತ್ರೆ ಮುಂದೆ ಕುಟುಂಬಸ್ಥರ ಗೋಳಾಟ. ಈವರೆಗೆ 80ಕ್ಕೂ ಹೆಚ್ಚು ಮೃತದೇಹಗಳ ಗುರುತು ಪತ್ತೆ. ಇಂದು ಮಾಜಿ ಸಿಎಂ ವಿಜಯ್ ರೂಪಾನಿ ಅಂತ್ಯಕ್ರಿಯೆ. ಸಂಘರ್ಷಕ್ಕೆ ಇರಾನ್ನಲ್ಲಿ 224ಕ್ಕೂ ಹೆಚ್ಚು ಬಲಿ. ಇಸ್ರೇಲ್ ಮೇಲೆ ಇರಾನ್ನಿಂದಲೂ ಪ್ರತೀಕಾರದ ದಾಳಿ. ಭಾರತ ಪಾಕ್ ಪ್ರಸ್ತಾಪಿಸಿ ಸಂಧಾನ ಮಾಡ್ತೇನೆ ಎಂದ ಟ್ರಂಪ್. ರಾಜ್ಯದಲ್ಲಿ ಇಂದಿನಿಂದ ಬೈಕ್ ಟ್ಯಾಕ್ಸಿಗೆ ಬ್ರೇಕ್. ನಿಯಮ ರೂಪಿಸದ ಸರ್ಕಾರದ ವಿರುದ್ಧ ಹೈಕೋರ್ಟ್ ಗರಂ. ರೂಲ್ಸ್ ಉಲ್ಲಂಘಿಸಿದರೆ ಭಾರೀ ದಂಡದ ಎಚ್ಚರಿಕೆ. ಕಾಲ್ತುಳಿತದಿಂದ 11 ಜನರ ಸಾವು ಪ್ರಕರಣ. ಇಂದಿನಿಂದ ರಾಜ್ಯ ಬಿಜೆಪಿ ನಾಯಕರ ಪ್ರತಿಭಟನೆ. ಜಿಲ್ಲಾ ಕೇಂದ್ರಗಳಲ್ಲಿ ಪ್ರೊಟೆಸ್ಟ್. ನಾಳೆ ಫ್ರೀಡಂ ಪಾರ್ಕ್ನಲ್ಲಿ ಧರಣಿ.